ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವಿವತ್ತು ಮೈಸೂರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಈಗ ಮನೆಯಿಂದ ಕಾರ್ ಬಿಟ್ಟಿದ್ದೀವಿ, ಹೋಗ್ತಾ ಇದ್ದೀವಿ ನೋಡಿ.
ನಮ್ಮ ಯಾವ ಶನಿವಾರ ಸಂತೆ ಐತಲ್ಲ, ಅದ್ರಲ್ಲಿ 200.
ಬೆಂಗಳೂರು ಇಲ್ಲಿಂದ ಕರೆಕ್ಟಾಗಿ 222.
ನಮ್ಮ ಶನಿವಾರ ಸಂತೆಲಿ.
KR ಪೇಟೆ. KR ಪೇಟೆ 72.
KR ಪೇಟೆ.
ಫುಲ್ ಹೈವೇ.
ಹೈವೇನ ಇದು? ಎಷ್ಟರಲ್ಲಿ ಹೋಗ್ತೀಯ? ಇನ್ನು 80ಕ್ಕೆ ಹೋಗಿಲ್ಲ.
ಆಯುಧ ಪೂಜೆಲೆಲ್ಲ 150 ರೂಪಾಯಿ ಮಾರು. ಆದರೆ ಇಲ್ಲಿ ಯಾವ ಊರು ಅಂತ ಗೊತ್ತಿಲ್ಲ, ಆದರೆ KRS ಹೋಗೋ ಜಾಗದಲ್ಲಿ ಬರೀ 90 ರೂಪಾಯಿ, 100 ರೂಪಾಯಿಗೆ 3 ಮಾರು ತಗೊಂಡು ಕಾರಿಗೆಲ್ಲ ಮರೆಸ್ಕೊಂಡು ನಾವು KRSಗೆ ಬಂದು ಕಾರ್ ಪಾರ್ಕಿಂಗ್ ಮಾಡಿ ಇಲ್ಲಿ ಟಿಕೆಟ್ ತಗೋಬೇಕಾಗಿತ್ತು. ಹಾಗಾಗಿ ಟಿಕೆಟ್ ತಗೊಳಕ್ಕೆ ನಮ್ಮ ಹಸ್ಬೆಂಡು, ಮಕ್ಕಳು ನಾವೆಲ್ಲ ಹೋಗ್ತಾ ಇದ್ದೀವಿ. ಆದರೆ ಅಲ್ಲಿ ಫೋನ್ಪೇ ಆ ಥರ ಏನಿಲ್ಲ, ಬರೀ ಕ್ಯಾಶೇ ಆಗಬೇಕು. ಆದರೆ ಅಲ್ಲಿ ಕ್ಯಾಶ್ ನಮ್ಮ ಹತ್ರ ಇಲ್ಲ. ಆದರೂ ಹೆಂಗೋ ಬೇರೆಯವ್ರ ಜೊತೆಲ್ಲ ಇಸ್ಕೊಂಡು ಅವ್ರಿಗೆ ಫೋನ್ಪೇ ಮಾಡಿ ನಾವು ಹೊರಗಡೆ ಹೋಗ್ತಾ ಇದ್ದೀವಿ.
ಹಾಂ.
ಅಪ್ಪ, ಡ್ಯಾಮ್ ಎಲ್ಲೈತೆ? ಗೊತ್ತಾ ಡ್ಯಾಮು?
ಒಳಗಡೆ ಎಲ್ಲ ತೋರಿಸ್ತೀವಿ, ಹೋಗ್ತೀವಿ ಬಾ. ಇಂಥ ಟೈಮಲ್ಲಿ
ಅಪ್ಪ, ಅಲ್ಲಿ ಪಾರ್ಕ್ ಐತಲ್ಲ, ಅಲ್ಲಿ ಹೋಗೋಣ.
ತಿಂತೀರಾ?
ಬೇಡ ಬೇಡ, ಹೋಗು, ಸಿಗ್ನಲ್ ತಗೊಳ್ಬೇಡ ಅಲ್ಲಿ. ಡ್ಯಾಮಿಗೆ ಹೋಗ್ಬಂದ ಆಮೇಲೆ.
ಯಾವುದಾದ್ರೂ ಓಕೆ. ನಿಂಬು.
ಕೋಲ್ಡ್ ಕೊಡಿ, ಕೋಲ್ಡ್ ಕೊಡಿ, ಕೋಲ್ಡ್ ಕೊಡ್ತಾರಂತೆ ಬಿಡು. ಬ್ಲೂ ಬ್ಲೂ ಅಂತೆ.
ಮಾಡಕ್ಕಂದ್ರೆ ನೈಟ್ ಬರ್ಬೋದಿತ್ತಲ್ಲಮ್ಮ ಡ್ಯಾಮ್ಗೆ. ನೈಟ್ ಬಂದಿದ್ರೆ
ಸ್ವಲ್ಪ ಹೊತ್ತಲ್ಲಿ ಕೂತ್ಕೊಳ್ಳೋಣ ಚೇರವೆಲ್ಲ.
ಡ್ಯಾಮ್ ಗೇಟ್ ನೋಡ್ಬೇಕು ನಾವು.
ಹ್ಞೂ ಹ್ಞೂ ಏನು ಹೇಳ?
ನಾವು ಡ್ಯಾಮ್ ಗೇಟ್
ಯಾರು ಇವರು?
ಇಲ್ಲಿ ಬಂದಿದ್ರಪ್ಪ.
ಬಂದಿದ್ರು, ನಾವೇ ಕಳಿಸ್ಲಿಲ್ಲ ಅಷ್ಟೆ.
ಹಾಂ ಹಾಂ ನೋಡೋಣ.
ಹಾವು ಮೀನು ಅಂತೆ.
ಅಮ್ಮ, ಅಪ್ಪ ಕಳ್ಸಿ ಆಸೆ Mysore ಟೂರ್ಗೆ.
ಈಗ ನಾವೇ ಬಂದಿದ್ದೀವಲ್ಲ ಬಿಡು.
ನಾನು ನೆಕ್ಸ್ಟ್ ಸತಿ ಹೋಗಿ ಕಳಿಸ್ಬೇಕು. ಅಮ್ಮ, ಚೆನ್ನಾಗಿ ಕಾಣಿಸ್ತದೆ ನೋಡು.
ಮತ್ತು KRS ಎಲ್ಲ ಹೋಗಿ ಮತ್ತು ಮಧ್ಯಾಹ್ನ ಟೈಮ್ ಆಗಿತ್ತು, 1:30 2 ಗಂಟೆ. ಹಾಗಾಗಿ ಹೋಗಿ ಬಂದು ಹೋಟಲಲ್ಲಿ ಊಟ ಮಾಡ್ದೋ. ಪನ್ನೀರ್ ಮಸಾಲ ಮತ್ತು ಚಪಾತಿ ತೊಗೊಂಡು ಎಲ್ಲರೂ ಅವಾಗೆಲ್ಲ ಊಟ ಮಾಡಿ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ನಾವು ತುಂಬ ದೂರದಲ್ಲಿದ್ದೀವಿ. ಅಲ್ಲಿ ಬೆಟ್ಟದಲ್ಲಿ ಚಾಮುಂಡಿದು ದೇವಸ್ಥಾನ ಕಾಣಿಸ್ತಿತ್ತು. ಹಾಗಾಗಿ ಒಂದು ವೀಡಿಯೋ ಮಾಡಿದೆ ಆ ಥರನೇ. ಆದರೂ ಹೋದ್ರೂ ಪ್ರಯೋಜನ ಆಗಲಿಲ್ಲ. ಚಿರತೆ ಇದೆ ಅಂತ ಅಂದ್ಬಿಟ್ಟು ಇಲ್ಲಿ ಬ್ಲಾಕ್ ಮಾಡಿದರು. ಹಾಗಾಗಿ ಅಲ್ಲೂ ಹೋಗೋಕ್ಕಾಗಲಿಲ್ಲ. ನಾವು ಬೇರೆ ಕಡೆ ಹೋಗೋಣ ಅಂತ ಅಂದ್ಬಿಟ್ಟು ತುಂಬ ಕಡೆ ರೌಂಡ್ ಹೊಡೆದ್ಬಿಟ್ಟಿದ್ದೀವಿ ಚಾಮುಂಡಿ ಬೆಟ್ಟಕ್ಕೆ ಹೋಗೋಕ್ಕೋಸ್ಕರ.
ಬಾಟ್ಲು ನೀರೈತೆ.
ಮತ್ತು ಝೂ ಕಡೆ ಬಂದು ಅಲ್ಲಿ ಚಾಮುಂಡಿ ಬೆಟ್ಟ ಕಡೆ ಹೋಗೋಣ ಅಂತ ಆ ಕಡೆ ಸೈಡು ಬಂದು, ಆದರೆ ಫುಲ್ಲು ರಶ್ಶು ಅಂದರೆ ರಶ್ಶು. ನಾವು ಅಲ್ಲಿಗೆ ಬರೋತ್ತಿಗೆ 4:30 ಆಗಿಬಿಟ್ಟಿತ್ತು. 6 ಗಂಟೆಗೆಲ್ಲ ಕ್ಲೋಸು, ಮತ್ತು 7:30ಗೆ ಓಪನಿಂಗ್ ಅಂತ ಹೇಳಿದ್ರು. ಹಾಗಾಗಿ ಅಂದರೆ ಬೇಗ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಆ ಕಡೆ ಸೈಡ್ ಬರ್ತಾ ಇದ್ದೀವಿ.
ಬಂದಾಯ್ತು ಬಿಡು. ಮೆತ್ ಮೆಕ್ ಜೊಲೆ ಜೋಸನ
ದೇವಸ್ಥಾನ ದೇವಸ್ಥಾನ.
ಕಾಣಿಸ್ತಾ ನಂಗೆ.
ಉಚಿತ ದರ್ಶನ, ಭಕ್ತಾದಿಗಳನ್ನು ಇಳಿಸುವ ಸ್ಥಳ ಅಂತ ಐತೆ. Car parking.
ಊಡ ಮಾಲೀಕ್ ಈ ನಂಗೆ
In 200 meters, at the roundabout, take the first exit. In 300 meters, turn left.
Parking.
ವಾಹನ ನಿಲುಗಡೆ ಇದು.
ಕ್ಯಾಶ್ ಇಲ್ಲ ಅಂತಂದ್ರೆ ಏನಾದ್ರು ಇದು ಮಾಡ್ತಾರ? ಸ್ಕ್ಯಾನರ್ ಇಟ್ಟಿರ್ತಾರಲ್ವಾ?
ತುಂಬ ದರ್ಶನ ತುಂಬ ಚೆನ್ನಾಗಾಯಿತು. ಆದರೆ ಫುಲ್ಲು ರಶ್ ಇತ್ತು. ಆದರೂ ಪರವಾಗಿಲ್ಲ, ಎಲ್ಲ ಕಡೆ ನೋಡಿಕೊಂಡು ಪೂಜೆ ಮಾಡಿಸ್ಕೊಳ್ಳೋಕ್ಕೆ ಅಂತ ಹೋಗಿದ್ವಿ.
ಈ ಕಡೆಯಿಂದ ಹೋಗ್ಬೇಕಲ್ಲ.
ನಾನು ನೋಡ್ಕೊಂಡಿಲ್ಲ, ಫೋನ್ ತಗೊಂಡೇ ಇಲ್ವಲ್ಲ. ಫೋನ್ ತಗೊಂಡೆ.
ನಾನು ಏನಂದೆ? ತುಂಬ ರಶ್ ಇರೋದ್ರಿಂದ ರೂಮೇ ಸಿಗ್ತಾ ಇರಲಿಲ್ಲ. ಅಂತೂ ಇಂತೂ ಲಾಸ್ಟಿಗೆ ರೂಮ್ ಸಿಕ್ತು. ಟ್ರಾಫಿಕ್ ಮಾತ್ರ ತುಂಬ ಇತ್ತು. ಆದರೆ ರಾತ್ರಿ ಹೊತ್ತು ಪ್ಯಾಲೇಸ್ ನೋಡೋಣ ಅಂತ ಹೋಗಿದ್ದು, ಪ್ಯಾಲೇಸ್ ನೋಡೋಕ್ಕಾಗಲಿಲ್ಲ. ಹಾಗಾಗಿ ಬೆಳಗ್ಗೆ ಹೋಗಿ ಎಲ್ಲನೂ ರೌಂಡ್ ಹೊಡ್ಕೊಂಡು ನೋಡಿಕೊಂಡು ಆಮೇಲೆ ಮೂವಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಪ್ಯಾಲೇಸ್ ನೋಡೋಕ್ಕೆ ಅಂತ ಬಂದು ವಿಡಿಯೋ ನೋಡ್ಬೋದು. ಅದರಲ್ಲಿ ಫುಲ್ ಎಲ್ಲ ಸ್ಟಾರ್ಟಿಂಗಿಂದ ವಿಡಿಯೋ ಮಾಡಿದ್ದೀನಿ, ಓಕೆನಾ?
ಬರುತ್ತೆ.
ಅದಕ್ಕೆ ಚೀಟಿ ತಗೋಬೇಕು.
ನೋಡ್ಬೇಕು ಅಂದ್ರೆ.
ಇಲ್ಲೇ ಇಲ್ಲೇ ಹೋಗೋದು.